ದೇವರು ವರ ಕೊಟ್ಟರು ಪೂಜಾರಿ ವರ ಕೊಡಲಿಲ್ಲ ಎಂಬ ಗಾದೆಯಂತೆ ಇವತ್ತು ಮುಂಗಾರು ಮಳೆ ಉತ್ತಮವಾಗಿದ್ದರೂ ಸಹ ರೈತರ ಮೊಗದಲ್ಲಿ ನಗು ಬಂದಿದೆ. ನಮ್ಮ ಹೊಲಗದ್ದೆಗಳನ್ನು ಹದ ಮಾಡಿಕೊಂಡು ಸರ್ಕಾರ ನೀಡಿರುವ ಬಿತ್ತನೆ ಬೀಜ, ರಸಗೊಬ್ಬರಗಳಿಗೆ ಜಾತಕ ಪಕ್ಷಿಗಳಂತೆ ಕಾಯ್ತಾ ಇದ್ದಾರೆ. ಇನ್ನೇನು ಬಿತ್ತನೆ ಬೀಜ ಎಲ್ಲ ಕೊಟ್ಟಿದ್ದಾರೆ, ಅದನ್ನು ದಾಸ್ತಾನು ಮಾಡ್ಕೊಂಡಿದ್ದೀವಿ. ಆದರೆ ಇವತ್ತು ರಸಗೊಬ್ಬರ ಕೊಡ್ತಾ ಇಲ್ಲ. ರಸಗೊಬ್ಬರಕ್ಕಾಗಿ ಪ್ರತಿ ವರ್ಷ ಯಾವುದೇ ಸರ್ಕಾರ ಇಲ್ಲ, ಅದೇ ಕಾಂಗ್ರೆಸ್ ಇರಲಿ, BJP ಇರಲಿ, JDS ಇರಲಿ, ಯಾವುದೇ ಸರ್ಕಾರ ಇರಲಿ, ರಸಗೊಬ್ಬರಕ್ಕಾಗಿ ಅಂಗಡಿಗಳ ಮುಂದೆ ಸಾಲುಗಟ್ಟಿ ನಿಲ್ಲಬೇಕಾದ ಪರಿಸ್ಥಿತಿ ಇದೆ. ಯಾಕೆ ಈ ಥರ ಕೃತಕ ಅಭಾವ ಸೃಷ್ಟಿ ಮಾಡ್ತಾ ಇದ್ದಾರೆ? ಇಲ್ಲ ಕೃಷಿ ಮಂತ್ರಿಗಳೇನಾದರೂ ಖಾಸಗಿ ಕಂಪನಿಗಳು ಮತ್ತು ಖಾಸಗಿ ಅಂಗಡಿಗಳ ಜೊತೆ ಒಳ ಒಪ್ಪಂದ ಮಾಡಿಕೊಂಡು ಯೂರಿಯಾವನ್ನು ರೈತರಿಗೆ ಸಮರ್ಪಕವಾಗಿ ವಿತರಣೆ ಮಾಡದೆ ಆ ಒಂದು ಅಕ್ರಮ ದಾಸ್ತಾನು ಮಾಡುವ ಮುಖಾಂತರ ಖಾಸಗಿ ಅಂಗಡಿಗಳವರು ದುಪ್ಪಟ್ಟು ಮಾರಿಗೆ ಮಾಡಿ ಅವರು ಬರುವ ರೈತರ ಎಂಜಲು ಕಾಸಿನಲ್ಲಿ ನಮಗೂ ಭಾಗ ಆಗಬೇಕು ಅಂತೇಳಿ ಕೃಷಿ ಸಚಿವರು ಕೇಳ್ತಾ ಇದ್ದಾರೆ. ನಮಗಂತೂ ಗೊತ್ತಿಲ್ಲ. ಇನ್ನು ಮಾನ್ಯ ಮುಖ್ಯಮಂತ್ರಿಗಳು ಹೇಳ್ತಾರೆ, ಕೇಂದ್ರ ಸರ್ಕಾರ ನಮಗೆ ಸಮರ್ಪಕವಾಗಿ ಅವಶ್ಯಕತೆ ತಕ್ಕಂತೆ ಯೂರಿಯಾವನ್ನು ವಿತರಣೆ ಮಾಡ್ತಾ ಇಲ್ಲ ಅಂತೇಳಿ. ಕೇಂದ್ರ ಸರ್ಕಾರನ ಕೇಳಿ ನಾವು ಸಮರ್ಪಕವಾಗಿ ವಿತರಣೆ ಮಾಡಿದ್ದೀರಿ ಅಂತ ಹೇಳಿದರೆ, ಅದು ರಸಗೊಬ್ಬರಗಳ ವಿಚಾರದಲ್ಲೂ ಕಾಂಗ್ರೆಸ್ಸು, BJP, JDS ರಾಜಕೀಯ ಮಾಡ್ತೀರಾ ಅಂದರೆ ರೈತರ ವಿಚಾರದಲ್ಲಿ ನಿಮಗೆ ನಾಚಿಕೆ ಮಾನ ಮರ್ಯಾದೆ ಏನೂ ಇಲ್ವಾ? ಖಂಡಿತವಾಗ್ಲೂ ಹೇಳ್ತಾ ಇದ್ದೀನಿ ಕೇಳಿ, ರೈತರು ಇವತ್ತು ಬೆವರು ಸುರಿಸಿ ಭೂಮಿಗೆ ಬಲ ಹಾಕಿ ಬೀಜ ಹಾಕಿ ಅದನ್ನು ಬಿತ್ತಿದ್ರೆ ಮಾತ್ರ ನಿಮ್ಮ ಹೊಟ್ಟೆ ತುಂಬುತ್ತದೆ. ಅಂಥ ಹೊಟ್ಟೆ ತುಂಬುವ ಒಂದು ಅನ್ನದಾತನನ್ನು ಇವತ್ತು ಬೀದಿಗೆ ನಿಲ್ಲಿಸಿದ್ದೀರಾ. ಅಲ್ಲ, ಗೊಬ್ಬರಕ್ಕಾಗಿ ಉತ್ತರ ಕರ್ನಾಟಕ ಒಬ್ಬ ರೈತ ಮಣ್ಣು ತಿಂದಿದ್ದಾನೆ. ಇನ್ನು ಯಾವ ರೀತಿ ಪ್ರತಿಭಟನೆಗಳು ಮಾಡಬೇಕು ನಿಮಗೆ? ಅಲ್ಲ, ಪ್ರತಿದಿನ BJP ಅವ್ರು ಹೇಳ್ತಾರೆ, ಏ ರಸಗೊಬ್ಬರಗಳ ವಿಚಾರದಲ್ಲಿ ರೈತರಿಗೆ ತೊಂದರೆ ಮಾಡಬೇಡಿ, ನಿಮ್ಗೆ ಶಾಪ ತಡ್ತದೆ ಅಂತೇಳಿ. ಅವ್ರ ಅಪ್ಪನ ಕಾಲದಲ್ಲಿ ಇದೇ ಆಗಿದ್ದು. ಅವ್ರ ಅಪ್ಪನ ಕಾಲದಲ್ಲಿ ಇಬ್ಬರನ್ನ ಬಲಿ ತಗೊಂಡಿದ್ದಾನೆ, ಅದೇನು ಕಮ್ಮಿ ಇಲ್ಲ. ಕಾಂಗ್ರೆಸ್ಸು, JDS, BJP ಈ ಮೂರು ಪಕ್ಷಗಳು ರೈತರ ವಿಚಾರದಲ್ಲಿ, ರಸಗೊಬ್ಬರಗಳ ವಿಚಾರದಲ್ಲಿ ರಾಜಕೀಯ ಮಾಡುವುದನ್ನು ಬಿಟ್ಟು ಈ ಕೂಡಲೇ ಒಂದು ವಾರದ ಒಳಗೆ ನಮಗೆ ಅವಶ್ಯಕತೆ ಇಲ್ಲ ಯೂರಿಯಾ, DAPಯನ್ನು ವಿತರಣೆ ಮಾಡಬೇಕು, ಅಕ್ರಮ ದಾಸ್ತಾನು ಮಾಡುವ ಖಾಸಗಿ ಅಂಗಡಿಗಳ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತೇಳಿ ಒತ್ತಾಯಿಸಿ ಇವತ್ತು ರೈಲ್ವೆ ಇಲಾಖೆಯ ಮುಂದೆ ಜಾನುವಾರುಗಳು, ಇದು ಮಣ್ಣು ಮತ್ತು ಯೂರಿಯಾ ಸಮೇತ ಹೋರಾಟ ಮಾಡಿ ಇಲ್ಲಿನ SMS ಅವರ ಮುಖಾಂತರ ಕೇಂದ್ರ ಸರ್ಕಾರದ ಕೃಷಿ ಸಚಿವರಿಗೆ ಮನವಿ ನೀಡಿದ್ವಿ. ಒಂದು ವಾರದ ಒಳಗೆ ರೈತರಿಗೆ ಅವಶ್ಯಕತೆ ಇರುವ ಯೂರಿಯಾ, DAPಯನ್ನು ವಿತರಣೆ ಮಾಡದೇ ಇದ್ದರೆ ಖಂಡಿತವಾಗ್ಲೂ ಹೇಳ್ತಾ ಇದ್ದೀನಿ, ನಮ್ಮ ಮನೆಯಲ್ಲಿರಬೇಕಾದಂಥ ನಮ್ಮ ಕುಟುಂಬ ಸದಸ್ಯರು, ಜಾನುವಾರುಗಳ ಸಮೇತ ಬೀದಿಗೆ ಬೀಳಬೇಕಾದ ರಾಷ್ಟ್ರೀಯ ಹೆದ್ದಾರಿ ಆಗ್ಬೋದು, ರಾಜ್ಯ ಹೆದ್ದಾರಿ ಆಗ್ಬೋದು, ವಿಧಾನಸೌಧ ಮಾನ್ಯ ಮುಖ್ಯಮಂತ್ರಿಗಳ ಮನೆಯ ಮುಂದೆ ಆಗ್ಬೋದು, ಕೃಷಿ ಸಚಿವರ ಮುಂದೆ ಆಗ್ಬೋದು, ಹೋರಾಟ ಮಾಡುವ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ.